ये तो भविष्य के गर्त में ही है। आप जैसे पत्रकार, बहुत सारे विशेषज्ञ, सेफोलॉजिस्ट, दुनिया भर के जितने राजनीतिक नेता हैं, उनका उनका अपना मन मत है। लेकिन as far as I am concern, मैं आपको ये कहूँगा, consistency some time could be boring. तो मैं अभी जो आपको बताऊंगा वो बोरिंग ही आपके और आपके दर्शकों को लगेगा, क्योंकि पिछले तीन चार पाँच महीनों से जो कुछ भी दो चार पाँच साक्षात्कार हम लोगों ने करे हैं, मैंने कम से कम अपना जो नज़रिया रखा है कि मुझे लगता है कि किसी भी तरीके से आप चुनाव का आकलन कर लें, ऐसा ही लग रहा है कि B J P, Modi led B J P N D A सरकार वापस आ रही है। जो सरकार अभी है वो जिस तरह का नंबर उनके पास पिछले लोकसभा में या अभी के लोकसभा में है, मोर और लेस इन्हीं नंबरों के साथ या इससे थोड़ा बेहतर नंबर के साथ वो वापस आ सकते हैं।
अपने पैंतीस साल के तजुर्बे के आधार पे मैं पक्के तौर पे कहने को तैयार हूं कि बीजेपी की दो सौ बहत्तर सीट कतई नहीं आ रही। बीजेपी को कम से कम पचास सीट का नुकसान मुझे तो दिखाई दे रहा है। आमतौर पे मैंने देखा है प्रशांत किशोर भी अपने राजनीतिक रुझान को अलग रख के, अपनी प्रेफरेंसेस को अलग रख के मूल्यांकन करने की कोशिश करते हैं। और मैंने ये देखा कि उन्होंने भी कहा कि देखिए मोदी जी की छवि में डेंट लगा है। वो कह रहे हैं राम मंदिर उस तरह का इशू नहीं, वो कह रहे हैं उस तरह, और बीजेपी के अगेंस्ट एक तरह का एंटी इनकम्बेंसी है, लेकिन बीजेपी की सीट तीन सौ तीन से बढ़ेंगी। ये बात तर्कसंगत नहीं लगती, लेकिन वो इसका तर्क देते।
ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದ್ದು. ಎಸ್, ಚುನಾವಣೆ, ಲೋಕಸಭಾ ಚುನಾವಣೆ ಐದು ಹಂತ ಮುಗಿದು ಹೋಗಿದೆ. ಮುಕ್ಕಾಲು ಭಾಗ ಚುನಾವಣೆ ಮುಗಿದಂತೆ ಮತದಾನ. ಈಗ ಏನಿದ್ರು ಲೆಕ್ಕಾಚಾರಗಳು. ಸೊ ಯಾವುದು ಯೂಟ್ಯೂಬ್ ಚಾನಲ್ಗಳಿಂದ ಪ್ರಾರಂಭವಾಗಿ ಮೇನ್ ಸ್ಟ್ರೀಮ್ ಚಾನಲ್ಗಳವರೆಗೆ ಎಲ್ಲ ಲೆಕ್ಕಾಚಾರದಲ್ಲೇ ನಿರತರಾದದ್ದು. ಅದಕ್ಕಾಗಿ ಈ ಒಂದು ಯಾರು ಈ ರಾಜಕೀಯ ಭವಿಷ್ಯಗಾರರಿದ್ದಾರೆ ಅವರಿಗೂ ಅಪಾರವಾದ ಬೇಡಿಕೆ. ನಿಜವಾದ ಭವಿಷ್ಯಗಾರರು ಹೇಳೋರು, ಕವಡೆ ಕಾಸಿನವರು, ಗಿಳಿಶಾಸ್ತ್ರದವರು, ಅವರಿಗೂ ಬೇಡಿಕೆಯೇ. ಯಾರು ಗೆಲ್ತಾರೆ ಗೆಲ್ತಾರೆ. ಸೊ ನಾನು ಇವತ್ತು ಹೇಳೋದಕ್ಕೆ ಹೊರಟಿದ್ದು ಒಂದು ಪ್ರಮುಖವಾದ ವಿಚಾರದ ಬಗ್ಗೆ. ಅದು ಈ ಚುನಾವಣಾ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆಯೇ. ಇಬ್ಬರು ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಕುತೂಹಲಕರವಾದ್ದು.
ಒಬ್ಬರು ಯೋಗೇಂದ್ರ ಯಾದವ್ ಅವರು, ಇನ್ನೊಬ್ಬರು ಪ್ರಶಾಂತ್ ಕಿಶೋರ್ ಅವರು. ಇಬ್ಬರ ನಡುವೆ ತೀವ್ರ ರೂಪದ ಭಿನ್ನಾಭಿಪ್ರಾಯಗಳಿವೆ. ಆದರೆ ಒಂದು ಅಂಶವನ್ನು ನಾನು ಸ್ಪಷ್ಟಪಡ್ತೀನಿ, ಯೋಗೇಂದ್ರ ಯಾದವ್ ಅವರು ಸಫಾಲಜಿಸ್ಟ್, ಅಂದರೆ ಯಾರು ಈ ಚುನಾವಣಾ ಸಮೀಕ್ಷೆಗಳನ್ನು ನಡೆಸ್ತಾರೆ ಅದರೆಲ್ಲ ಪರಿಣಿತಿ ಹೊಂದಿರುವವರು. ಆದರೆ ಪ್ರಶಾಂತ್ ಕಿಶೋರ್ ಹಾಗಲ್ಲ, ಅವರು ಎಲೆಕ್ಷನ್ ಸ್ಟ್ರಾಟಜಿಸ್ಟ್. ಸೊ ಅವರು ಇದ್ದಕ್ಕಿದ್ದಾಗೆ ಬಂದು ಇಳಿದು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದು ಹೀಗೆ. ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಇವರಿಬ್ಬರ ಹೇಳಿಕೆಗಳನ್ನು ನಿಮಗೆ ಕೇಳಿಸ್ತೀನಿ. ಈ ಇಬ್ಬರ ಹೇಳಿಕೆಗಳನ್ನು ಕೇಳಿ ನಂತರ ಆ ಬಗ್ಗೆ ನಾನು ಮಾತನಾಡ್ತೀನಿ. ಕೇಳಿದ್ರಲ್ವಾ? ಸೊ ಇವರ ಮಾತಿನ ಮತಿತಾರ್ಥ ಇಷ್ಟೇ. ಪ್ರಶಾಂತ್ ಕಿಶೋರ್ ಅವರ ದೃಷ್ಟಿಯಲ್ಲಿ ಮೋದಿ ಅವರ ಸರ್ಕಾರ ಮತ್ತೆ ಬರುತ್ತೆ. ಕಳೆದ ಈಗ ಅವರದ್ದೇನು ಎಷ್ಟು ಸ್ಟ್ರೆಂತ್ ಇದೆ, ತ್ರೀ ಹಂಡ್ರೆಡ್ ತ್ರೀ, ಅದಕ್ಕಿಂತ ಹೆಚ್ಚು ಬಂದರೂ ಬರಬಹುದು ಅಂತ ಇವರು ಒಂದು ವಾಹಿನಿಗೆ ಕೊಟ್ಟಂಥ ಸಂದರ್ಶನದಲ್ಲಿ ಹೇಳಿದ್ದು. ಆದರೆ ಯೋಗೇಂದ್ರ ಯಾದವ್ ಬಹಳ ಅಂಕಿಅಂಶಗಳನ್ನು ಇಟ್ಟುಕೊಂಡು ಹೇಳ್ತಿದ್ದಾರೆ, ನೋ not at all. ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಕಡಿಮೆ ಆಗುತ್ತೆ, ಮಹಾರಾಷ್ಟ್ರದಲ್ಲಿ ಎಷ್ಟು ಕಡಿಮೆ ಆಗುತ್ತೆ, ಬಿಹಾರದಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ಯು ಪಿಯಲ್ಲಿ ಯಾವ ರೀತಿ ಸಮಸ್ಯೆ, ಇದನ್ನೆಲ್ಲ ಕೂಡ ಯೋಗೇಂದ್ರ ಯಾದವ್ ಹೇಳ್ತಾರೆ. ಪ್ರಶಾಂತ್ ಕಿಶೋರ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರ ಇಲೆಕ್ಷನ್ ಸ್ಟ್ರಾಟಜಿಯನ್ನು ರೂಪಿಸಿಕೊಟ್ಟವರು. ಅದಾದ ಮೇಲೆ ಅವರು ನಿತೀಶ್ ಕುಮಾರ್ ಜೊತೆಗೆ ಹೋದರು, ಬಂದರು. ಕರ್ನಾಟಕದಲ್ಲಿ ಏನೋ ಜೆ ಡಿ ಎಸ್ ಜೊತೆ ಮಾತಾಡೋಕ್ಕೆಲ್ಲ ಹೋಗಿದ್ರಂತೆ, ಅದು ಎಲ್ಲೆಲ್ಲಿ ಹೋಗಿದ್ರು ಏನೋ ಗೊತ್ತಿಲ್ಲ. ಸೊ ಅದಾದ ಮೇಲೆ ಬಿಹಾರದಲ್ಲಿ ಒಂದು ಆಂದೋಲನ ಮಾಡ್ತೀನಿ ಅಂತ ಹೊರಟರು. ಈಗ ಅವರ ಪ್ರಕಾರ ಮೋದಿಯವರು ತಿರುಗಿ ಬರ್ತಾರೆ. ನಾನು ಭಾಳ ಸ್ಪಷ್ಟಪಡ್ತೆ, ಅವರು ಸಫಾಲಜಿಸ್ಟ್ ಅಲ್ಲ, ಆದರೆ ಸ್ಟ್ರಾಟಜಿಯಲ್ಲಿ ಅವರು ಭಾಳ ಪರಿಣಿತರು ಅನ್ನೋದು ಅನುಮಾನ ಇಲ್ಲ. ಕುತೂಹಲಕರವಾದ್ದು ಏನು ಗೊತ್ತಾ, ಇದ್ದಕ್ಕಿದ್ದ ಹಾಗೆ ಅವರು ಬಂದುಬಿಟ್ಟು ಎಲ್ಲ ವಾಹಿನಿಗಳು ಅವರನ್ನು ಸಂದರ್ಶನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಯಾಕೆ?
N D T V Sanjay Pugalia ಅವರು ಅವರನ್ನು ಇಂಟರ್ವ್ಯೂ ಮಾಡೋದನ್ನು ನೋಡಿದೆ. ಅವರು ಎನ್ ಡಿ ಟಿ ವಿಯ ನಿರ್ದೇಶಕರು ಮತ್ತು ಮುಖ್ಯಸ್ಥರು ಸಂಜಯ್ ಪುಗಲಿಯಾ ಅವರು. ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ. ಸಂಜಯ್ ಪುಗಲಿಯಾ ಅವರು ಹೇಗೆ ಅನ್ನೋದು ಗೊತ್ತು ನನಗೆ. ಅವರಿಗೆ ಸಣ್ಣ ಪುಟ್ಟ ಜಗಳ ಕೂಡ ಆಗಿತ್ತು. ಅವರು ಜಿ ನ್ಯೂಸ್ ಮುಖ್ಯಸ್ಥರಾಗಿದ್ದರು, ನಾನು ಬೆಂಗಳೂರು ಬ್ಯೂರೋ ಚೀಫ್ ಆಗಿದ್ದೆ. ಅದನ್ನು ಪರ್ಸ್ನಲಿ ಗೊತ್ತಿರುವಂಥ ಮನುಷ್ಯ ಅವರು ಹೇಗೆ ಅಂತೇಳಿ. ಅವರಿಗೆ ಎನ್ ಡಿ ಟಿ ವಿ ನೆಟ್ವರ್ಕ್ನ ಮುಖ್ಯಸ್ಥರಾಗಿದ್ದಾರೆ. ಅವರು ನಡೆಸಿದ ಸಂದರ್ಶನ ಬಹಳ ಸ್ಪಷ್ಟವಾಗಿ ಒಂದಿಷ್ಟು ಸಜೆಸ್ಟಿವ್ ಕ್ವೆಶನ್ಗಳಿತ್ತು ಅದರಲ್ಲಿ. ಮತ್ತೆ ಮೋದಿಯವರು ಬರ್ತಾರೆ ಅಲ್ವಾ? ಹಾಂ ಬರ್ತಾರೆ. ಕಳೆದ ಬಾರಿಗಿಂತ ಜಾಸ್ತಿ ಸೀಟ್ ಬರುತ್ತೆ ಅಲ್ವಾ? ಬರುತ್ತೆ. ಈ ರೀತಿ. ಇದಾದ ಮೇಲೆ ಎನ್ ಡಿ ಟಿ ವಿಯವರ ನಂತರ, ಅದಕ್ಕೂ ಮೊದಲು ಮಾಡಿದ್ರು ಇಂಡಿಯಾ ಟುಡೇ ಅವರು ಮಾಡಿದ್ರು. ಇಂಡಿಯಾ ಟುಡೇ ಒಬ್ಬರು ಮೋದಿ ಭಕ್ತರಿದ್ದಾರೆ, ಆ್ಯಂಕರ್. ಅವ್ರ ಬಗ್ಗೆ ಮೋದಿ ಇಂಟರ್ವ್ಯೂ ಮಾಡಿದಾಗ ಮೋದಿ ಹೇಳಿದ್ರು, ನಿಮ್ಮನ್ನು ಬಿಡಿ, ನೀವು ಯಾವಾಗಲೂ ಕೂಡ ನನ್ನ ಪರವಾಗಿದ್ದವರು ಟ್ವೀಟ್ ಮಾಡ್ತಿರ್ತೀರಿ ಅಂತ ಮೋದಿನೇ ಹೇಳ್ಬಿಟ್ರು. ಆ ಪತ್ರಕರ್ತರಿಗೆ ನೀವು ನಮ್ಮ ಪರವಾಗಿದ್ದೀರಿ ಅಂತ ಯಾವುದೇ ಪ್ರಧಾನಿ ಆಗಲಿ ಇನ್ಯಾರೇ ಹೇಳಿದ ತಕ್ಷಣ ಅದು ಚಪ್ಪಲಿ ಹೊಡೆದಂಗೆ. ಪತ್ರಕರ್ತ ಯಾರ ಪರವಾಗಿ ಇರೋದಕ್ಕೂ ಸಾಧ್ಯ ಇಲ್ಲ, ಆತ ಜನಗಳ ಪರವಾಗಿರೋಕ್ಕೆ ಸಾಧ್ಯ. ಆದರೆ ಆ ವ್ಯಕ್ತಿ ಒಂದು ಸಂದರ್ಶನವನ್ನು ಪ್ರಶಾಂತ್ ಕಿಶೋರ್ ಅವರು ಮಾಡಿದ್ರು. ಹೀಗೆ ಎಲ್ಲ ಕಡೆ ಪ್ರಶಾಂತ್ ಕಿಶೋರ್ ಅವರ ಸಂದರ್ಶನ ಏನಿದೆ, ಆ ಸಂದರ್ಶನಗಳು ಬರೋಕ್ಕೆ ಪ್ರಾರಂಭವಾದವು. ಅದು ಯಾವಾಗ? ನಾಲ್ಕನೇ ಹಂತ, ಮೂರನೇ ಹಂತ ಮುಗಿದು ನಾಲ್ಕನೇ ಹಂತ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಪ್ರಶಾಂತ್ ಕಿಶೋರ್ ಅವರು ಎಮರ್ಜ್ ಆದರು. ವೈ? ಅದಕ್ಕೂ ಮೊದಲು ಅವರು ಎಲ್ಲಿ ಹೊರಟು ಹೋಗಿದ್ರು? ಸೊ ನಮಗೆಲ್ಲ ಗೊತ್ತಿದೆ, ಎರಡು ಮೂರನೇ ಹಂತಕ್ಕೆ ಬರೋ ಹೊತ್ತಿಗೆನೇ ಬಿ ಜೆ ಪಿ ಶಕ್ತಿ ಕುಂತಾ ಇದೆ ಅನ್ನುವ ವಾತಾವರಣ ಪ್ರಾರಂಭ ಆಗಿತ್ತು. ಸೊ ಇದನ್ನು ಹೋಗಲಾಡಿಸಿ ಹೊಸ ವಾತಾವರಣವನ್ನು ಸೃಷ್ಟಿಸೋದಕ್ಕಾಗಿ ಬಿ ಜೆ ಪಿಯ ಪರವಾಗಿ ಈ ಒಂದು ಸಂದರ್ಶನಗಳ ವ್ಯವಸ್ಥೆ ಮಾಡಲಾಯಿತೆ. ಇದು ಎಲ್ಲರೂ ಅನುಮಾನ ಪಡುವಂಥದ್ದು. ಯಾಕೆಂದರೆ ಯಾವಾಗ ಬಿ ಜೆ ಪಿಯ ಡೌನ್ ಫಾಲ್ ಆಗೋದಕ್ಕೆ ಪ್ರಾರಂಭ ಆಯಿತು ಅಂತ ಅನ್ಸಕ್ಕೆ ಪ್ರಾರಂಭ ಆಯಿತು, ಆಗ ಇದನ್ನು ಸೃಷ್ಟಿಸಲಾಯಿತೆ ಅಂತ. ಯಾಕಂದರೆ ಇನ್ನೆರಡು ಹಂತಗಳೇನಿವೆ, ಈ ಹಂತಗಳು ಆಗುವ ಹೊತ್ತಿಗೆ ಒಂದು ವಾತಾವರಣವನ್ನು ಸೃಷ್ಟಿಸುವಂಥದ್ದು. ಅದಕ್ಕೆ ಪ್ರಶಾಂತ್ ಕಿಶೋರ್ ಅವರು ಅತ್ಯುತ್ತಮವಾಗಿ ಬಳಕೆಯಾಗಬಲ್ಲರು. ಯಾಕೆಂದರೆ ಮೂಲಭೂತವಾಗಿ is a election strategist, is not a psephologist. There is difference between the psephologist and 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 strategist. So ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರ ಎಲೆಕ್ಷನ್ ಸ್ಟ್ರಾಟಜಿಸ್ಟ್ ಆದಂಥ ಪ್ರಶಾಂತ್ ಕಿಶೋರ್ ಈಗ ಇನ್ನೊಂದು ಸ್ಟ್ರಾಟಜಿಯನ್ನು ಬಿ ಜೆ ಪಿಗೆ ಮೋದಿಯವರಿಗೆ ಕೊಟ್ಟಿರಬಹುದೇ?
ಆದರೆ ಯೋಗೇಂದ್ರ ಯಾದವ್ ಆಗಲ್ಲ. ಯೋಗೇಂದ್ರ ಯಾದವ್ ಒಬ್ಬ ಸಮಾಜ ಪರವಾದ ಚಿಂತಕ, ಹೋರಾಟಗಾರ ಮತ್ತು ಸಫಾಲಜಿಯಲ್ಲಿ ಕೂಡ ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅನುಮಾನನೇ ಬೇಕಾಗಿಲ್ಲ ಯೋಗೇಂದ್ರ ಯಾದವ್ ಬಗ್ಗೆ. ಹೋರಾಟಗಾರರು. ನೀವು ಕರ್ನಾಟಕದಲ್ಲಿ ನಮ್ಮ ದೇವನೂರು ಮಹಾದೇವ್ ಜೊತೆಗಿದ್ದರು ಅವರು. ನಾನು ಒಂದೆರಡು ಫಂಕ್ಷನ್ನಲ್ಲಿ ಯೋಗೇಂದ್ರ ಯಾದವ್ ಜೊತೆ ಪಾಲ್ಗೊಂಡಿದ್ದೇನೆ, ನನಗೂ ಗೊತ್ತು. ಸೊ ಆದ್ದರಿಂದ ನೀವು ಅವರು ಈ ರೀತಿಯ ಎಲೆಕ್ಷನ್ ಸ್ಟ್ರಾಟಜಿಯನ್ನು ಮಾರಾಟ ಮಾಡುವ ವ್ಯಕ್ತಿ ಯೋಗೇಂದ್ರ ಯಾದವ್ ಅಲ್ಲ. Is not selling it. Is committed to society, is committed to some issues. Okay, so ಅವರು ಆ ಇಶ್ಯೂಸ್ಗಳನ್ನು ಇಟ್ಕೊಂಡು ಮಾತನಾಡುವವರೇ ಹೊರತು ಇಲ್ಲ. ಆದ್ದರಿಂದ ಇಲ್ಲಿ ನಂಬೋದು ಯಾರನ್ನ ನಂಬಬೇಕು ನಾವು? ವೆದರ್ ಪ್ರಶಾಂತ್ ಕಿಶೋರ್ ಅಥವಾ ಯೋಗೇಂದ್ರ ಯಾದವ್. ಒಬ್ಬರು ಸಾಮಾಜಿಕ ಬದ್ಧತೆ ಇರುವ ವ್ಯಕ್ತಿ, ಇನ್ನೊಬ್ಬರು ಇಲೆಕ್ಷನ್ ಸ್ಟ್ರಾಟಜಿಯನ್ನು ಮಾರಾಟ ಮಾಡುವವರು. ಅವರು ಇದ್ದಕ್ಕಿದ್ದ ಹಾಗೆ ಎಮರ್ಜ್ ಆಗಿಬಿಟ್ಟು ಬಂದುಬಿಟ್ಟು ಭಾಷಣ ಹೊಡೆಯೋದು. ಈ ಸಿಸ್ಟಮೆಟಿಕ್ ಅನ್ಸುತ್ತೆ ನನಗೆಲ್ಲ. ವಾಹಿನಿಗಳನ್ನೇ ಅವರು ಕರೆಸಿ ಎಲ್ಲ ಮಾಡಿದ್ದು. ಸಂಜಯ್ ಪುಗಲೆ ಅಂತ ಹಿಡಿದು ಎಲ್ಲರೂ ಕರೀತಾರೆ, that is something ಅಲ್ವಾ? ಇದಕ್ಕಿದ್ದಂಗೆ ಎಮರ್ಜ್ ಆಗೋದು ಸಮಥಿಂಗ್ ಅಲ್ವಾ? ಅದರಂತೆ ಅದಾದ ಮೇಲೆ ರೀಜ್ನಲ್ ಚಾನಲ್ಗಳು ಅವರನ್ನು ಎತ್ತಿಕೊಂಡ್ರು. ಅವರ ಸಂದರ್ಶನ ಇವತ್ತು ಕನ್ನಡದ ಒಂದೆರಡು ವಾಹಿನಿಯನ್ನು ಬೆಳಗ್ಗೆ ನೋಡ್ತಾ ಇದ್ದೆ. ಪ್ರಶಾಂತ್ ಕಿಶೋರ್ ಹೇಳಿಕೆ, ಕಳೆದ ಬಾರಿಗಿಂತ ಈ ಬಾರಿ ಮೋದಿ ಮುನ್ನೂರ ಎಪ್ಪತ್ತರ ಗಡಿ ದಾಟುತ್ತಾರೆ ಅಂತ ಒಂದು ಸಂಭ್ರಮ ಪಡೋದಕ್ಕೆ, ಮಾಧ್ಯಮಗಳು ಸಂಭ್ರಮ ಪಡುವುದಕ್ಕೆ, ಮತದಾರರು ಯಾರು ಇದ್ದಾರೆ ಬಿ ಜೆ ಪಿ ಪರವಾಗಿ ಅವರು ಸಂಭ್ರಮ ಪಡುವುದಕ್ಕೆ, ಬಿ ಜೆ ಪಿಯ ಕಾರ್ಯಕರ್ತರು ಯಾರಿದ್ದಾರೆ ಅವರು ಸಂಭ್ರಮ ಪಡುವುದಕ್ಕೆ ಪ್ರಶಾಂತ್ ಕಿಶೋರ್ ಅವ್ರನ್ನ ಬಳಸ್ಕೊಂಡಾಗ ಕಾಣುತ್ತೆ. ನನಗೂ ನಿನ್ನೆ ನಾನು ನನ್ನ ಸುದ್ದಿ ವಿಶ್ಲೇಷಣೆ ಮಾಡಿದ ಮೇಲೆ ಕೆಲವರು ನನಗೆ ಸಂದೇಶವನ್ನು ಕಳಿಸಿದರು, ಸರ್ ಪ್ರಶಾಂತ್ ಕಿಶೋರ್ ಅವರು ಏನು ಸರ್ ಇದು ಹೀಗೆ ಮಾತನಾಡ್ತಿದ್ದಾರೆ, ಏನು ಇದು ಅಂತ. ನನಗೆ ನಗು ಬಂತು. ಯಾಕೆಂದರೆ ನಾನು ಒಬ್ಬ ಸಾಮಾಜಿಕ ಬದ್ಧತೆ ಇರುವ ಒಬ್ಬ ಸಫಾಲಜಿಸ್ಟ್ ನಂಬ್ತೇನೆ ಹೊರತು ತನ್ನ ವಿದ್ಯೆಯನ್ನು ಮಾರಾಟಕ್ಕಿಟ್ಕೊಂಡವನಲ್ಲ. ಇಲೆಕ್ಷನ್ ಸ್ಟ್ರಾಟಜಿ ಮಾಡುವುದೇ ದಂಧೆ ಉದ್ಯೋಗ ಮಾಡಿಕೊಂಡವನು, ಅವನು ಯಾರಿಗೆ ಕಾಸು ಕೊಡ್ತಾನೋ ಅವ್ರ ಪರವಾಗಿರ್ತಾನೆ ಅಲ್ವಾ? ಆದ್ದರಿಂದ ಸೊ ಈ ಪ್ರಶಾಂತ್ ಕಿಶೋರ್ ಅವರ ಈ ಸ್ಟ್ರಾಟಜಿಸ್ಟ್ ಹೇಳಿಕೆಯನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕಾದ ಅಗತ್ಯ ಇಲ್ಲ. ಅವರು ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವುದಕ್ಕೆ ಮಾಡ್ತಾರೆ, ಅದು ಅವ್ರ ದಂಧೆ, ಅದು ಅವ್ರ ಉದ್ಯೋಗ, ಆ ಕಾರಣಕ್ಕೆ ಮಾಡ್ತಿದ್ದಾರೆ ಅವರು. ಅದನ್ನು ಮೀರಿ ಅವರು ಸತ್ಯವನ್ನು ಹೇಳ್ತಾರೆ ಅಂತಿಲ್ಲ. ನಾನು ನಿಮಗೆ ಮೊದಲು ತೋರಿಸ್ತೇನೆ ನೋಡಿ, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಯೋಗೇಂದ್ರ ಯಾದವ್ ಹೇಳ್ತಾರೆ. ಅವ್ರು ಮಾತಾಡಿದ್ದನ್ನು ನೀವು ಕೇಳಿಸ್ಕೊಂಡ್ರೆ ಇಲ್ಲ ಗೊತ್ತಿಲ್ಲ ನನಗೆ, ನಾನು ಆ ಕಾರಣಕ್ಕೆ ನಿಮ್ಗೆ ಅದನ್ನು ಮೊದಲು ತೋರಿಸಿದ್ದೆ, ಹಾಕಿದ್ದೆ.
ಅವರು ಬಹಳ ಸ್ಪಷ್ಟವಾಗಿ ಯೋಗೇಂದ್ರ ಯಾದವ್ ಹೇಳಿದ ಮಾತು, ಪ್ರಶಾಂತ್ ಕಿಶೋರ್ ಹೇಗೆ ಒಬ್ಬ ಪೊಲಿಟಿಷಿಯನ್ ಆಗೋ ಅಥವಾ ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್ ಆಗಿ ಇದನ್ನು ನೋಡಬೇಕೋ ಬೇರೆ ರೀತಿ ನೋಡಬೇಕು ಅನ್ನೋ ಮಾತನ್ನು ಹೇಳಿದರು ಅವರು. ಅದ್ರ ಜೊತೆಗೆ ಇಡೀ ಅವರ ಮಾತಿನಲ್ಲಿ ಕಳೆದ ಕೆಲವರಿಂದ ಯೋಗೇಂದ್ರ ಯಾದವ್ ಮಾತನಾಡ್ತಾ ಇರುವುದು, ಅವರು ರಾಜ್ಯವಾರು ಏನೇನು ಬದಲಾವಣೆ ಆಗುತ್ತೆ ಅಂತ ಹೇಳ್ತಾರೆ, ಯಾವ್ಯಾವ ಕಾನ್ಸ್ಟಿಟ್ಯೂಯನ್ಸಿ ಏನಾಗುತ್ತೆ ಅಂತ ಹೇಳ್ತಾರೆ. ಆದರೆ ಪ್ರಶಾಂತ್ ಕಿಶೋರ್ ಹಾಗಲ್ಲ, ಇಲ್ರಿ ಅವ್ರು ಬರ್ತಾರೆ ಬಿಡ್ರಿ. ಅದು ನಮ್ಮಲ್ಲಿ ಇದ್ರಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಗೊತ್ತಾ ನಿಮಗೆ, ಹಳ್ಳಿಗಳಲ್ಲಿ ಯಾವುದೋ ಕಟ್ಟೆ ಮೇಲೆ ಕೂತ್ಕೊಂಡಿರ್ತಾರೆ, ಸ್ವಲ್ಪ ಈ ವಯಸ್ಸಾದವ್ರು ಬಂದು ಕೂತಿರ್ತಾರೆ, ಅವ್ರ ಮಕ್ಕಳೆಲ್ಲ ಕೆಲಸಕ್ಕೆ ಗದ್ದೆಗೆ ತೋಟಕ್ಕೆ ಹೋಗಿರ್ತಾರೆ, ಇವ್ರಿಗೆ ಕೆಲಸ ಇರಲ್ಲ, ನಾಲ್ಕು ಜನ ಕೂತಿರ್ತಾರೆ, ಒಂದು ಬಿಡಿ ಹೊಡ್ಕೊಬಿಟ್ಟು ಏ ಏನಾಗುತ್ತೆ ಗೊತ್ತೇನ್ರಿ ಹಿಂಗಾಯ್ತಂತೆ ಅಂತ ಮಾತಾಡ್ತಾರೆ. ಆ ರೀತಿ ಮಾತನ್ನು ಪ್ರಶಾಂತ್ ಕಿಶೋರ್ ಆಡ್ತಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಎನಿವೆ, ಇದಾಯಿತು ಇವತ್ತಿನ ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಪ್ರೀತಿ ಎರಡು ಬೇಕು. ನೀವು ಬೆನ್ನು ತಟ್ಟೋದು ಬೇಕು ನನಗೆ, ಬೈಯೋದು ಬೇಕು. I I expect that also. ನೀವು ಬೈದರೆ ನನಗೆ ಬೇಸರ ಇಲ್ಲ, ಆದರೆ ಅರ್ಥಪೂರ್ಣವಾಗಿ ಚರ್ಚೆ ಮಾಡಿದರೆ ಹೆಚ್ಚು ಸಂತೋಷ. ಎನಿವೆ, ಆಲ್ the best. ಎಲ್ಲರಿಗೂ ನಮಸ್ಕಾರ.